ಸಿ ಅದ್ರ ಮುಂದುವರೆದ ಭಾಗವಾಗಿ ನಾನು ಒಂದೆರಡು ಪಾಯಿಂಟ್ ಹೇಳ್ತೇನೆ. ಒಪೆಕ್ಸ್ ಮಾಡಲು, ಕೇಪೆಕ್ಸ್ ಮಾಡಲ್ ಬಗ್ಗೆನೂ ನಾನು ಚರ್ಚೆ ಮಾಡ್ತೀನಿ. ಸಿ, ಆಪರೇಷನ್ ಎಕ್ಸ್ಪೆಂಡಿಚರ್ ಅಂತ ಒಪೆಕ್ಸ್ ಮಾಡೆಲ್ ಬಗ್ಗೆ ನಾವೇನು ಹೇಳ್ತೀವಿ ಇಲ್ಲಿ, ಅದನ್ನು ಕೂಡ ನಿಮಗೆ ಒಂದು ಸಣ್ಣದಾಗೆ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ಗೆ ಓದ್ಬಿಡ್ತೀನಿ. ಆಪರೇಷನ್ ಕಾಸ್ಟ್ ಏನಾಗುತ್ತೆ ನೀವೇ ಪರ್ಚೇಸ್ ಮಾಡಿದ್ರೆ ಸ್ವತಃ ಮಿಷಿನ್ನ ಸರ್ಕಾರ ಅನ್ನೋದು, ಕ್ರೂ ಅಂದ್ರೆ ಆಪರೇಟರು, ಡ್ರೈವರು, ಹೆಲ್ಪರು, ಅವ್ರಿಗೆ ಒಂದು ಐದರಿಂದ ಒಂದು ಎಂಟು ಲಕ್ಷ ರೂಪಾಯಿ, ಮತ್ತೆ ಫ್ಯೂಯಲ್ ಅಂಡ್ ಕನ್ಸ್ಯೂಮಬಲ್ಸ್ ಅದು ಎರಡರಿಂದ ನಾಲ್ಕು ಲಕ್ಷ ರೂಪಾಯಿ, ಮತ್ತೆ ಎ ಎಂ ಸಿ ಅಂದ್ರೆ ಮೇಂಟೆನೆನ್ಸ್ ಮಾಡ್ತಕ್ಕಂಥದಕ್ಕೆ ಎ ಎಂ ಸಿ ಕಾಂಟ್ರಾಕ್ಟ್ಸ್ ನಾವೇನ್ ಕೊಡ್ತೀವಿ, ಅಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿ ಅಂತ ಏನ್ ಕರಿತೀವಿ, ಸೊ ಅವ್ರಿಗೆ around ten to fifteen lakhs ಅಂತ ಅಂದ್ಕೊಳ್ಳೋಣ. ಅಂಡ್ ರಿಪೇರ್ಸು, ಇನ್ಶೂರೆನ್ಸು, ಟೈರ್ಸು ಇತ್ಯಾದಿ ಸೇರಿದಂತೆ ಎರಡರಿಂದ ಐದು ಲಕ್ಷ. ಮತ್ತೆ ಓವರ್ ಹೆಡ್ಸು, ಡೆಪೋ ಕಾಸ್ಟ್ಸು ಇದು ಒಂದರಿಂದ ಮೂರು ಲಕ್ಷ ರೂಪಾಯಿ. ಅಂದ್ರೆ ಇಲ್ಲಿ ಟೋಟಲ್ಲು ಈಗ ಒಪೆಕ್ಸ್ ಆಪರೇಷನಲ್ ಎಸ್ಟಿಮೇಷನ್ ಬಂದ್ಬಿಟ್ಟು ನಮಗೆ ಒಂದು ಇಪ್ಪತ್ತಾರು ಲಕ್ಷ ರೂಪಾಯಿ ಬೀಳುತ್ತೆ. Here and there ಒಂದು five to ten percent variation ಅಂತಾನೆ ಅಂದ್ಕೊಳ್ಳೋಣ. ತದನಂತರ ಇವಾಗ ಕೇಪೆಕ್ಸ್ ಮಾಡೆಲ್ ಬಗ್ಗೆ ನಾವು ಮಾತಾಡೋದಾದ್ರೆ, ಈಗ ಮೂರು ಕೋಟಿ ರೂಪಾಯಿ ನಾವು ಒಂದು ಮಿಷಿನರಿನ ಖರೀದಿ ಮಾಡ್ತೀವಿ ಅಂದ್ರೆ, ಅಫ್ಕೋರ್ಸ್ ಅದರ ಒಂದು ಲೈಫ್ ಎಕ್ಸ್ಪೆಕ್ಟೆನ್ಸಿ ಬಂದ್ಬಿಟ್ಟು ಒಂದು ಹತ್ತು ವರ್ಷ ಸಾಬೋ ಸ್ವಾಭಾವಿಕವಾಗಿ ಈಗ ನಾವೇ ಯಾವ್ದಾದ್ರು ಒಂದು ಗಾಡಿ ತಗೊಂಡ್ರೆ ಒಂದು ಐದು ವರ್ಷಕ್ಕೋ ಹತ್ತು ವರ್ಷಕ್ಕೋ ರೆಗ್ಯುಲರ್ ನಾವು ಮೇಂಟೆನೆನ್ಸ್ ಮಾಡ್ಬೇಕು. ಅದಕ್ಕೆ ಅದನ್ನೇ ಇವಾಗ ಎ ಎಂ ಸಿ ಬರೋದು ಅದಕ್ಕೋಸ್ಕರನೇ, ಮೇಂಟೆನೆನ್ಸ್ ಮಾಡೋದಕ್ಕೆ, ಅದಕ್ಕೋಸ್ಕರನೇ ಅವ್ರಿಗೂ ಕಾಂಟ್ರಾಕ್ಟ್ ಕೊಡೋದು ಗೌರ್ಮೆಂಟು. ಈಗ ನಮ್ಮ ಗಾಡಿಗಳೇ ಪ್ರತಿನಿತ್ಯ ರನ್ ಆಗ್ತಾ ಇರತ್ತೆ, ಸರ್ವಿಸ್ ಮಾಡ್ತಾ ಇರ್ತೀವಿ, ಮತ್ತೊಂದು ಮಗದೊಂದು, ಇದೆಲ್ಲ ಬದಿಗೆ ಹೇಳೋಣ. ಆಯ್ತು, ಟೆನ್ ಇಯರ್ಸ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂತ ಅಂದ್ಕೊಳ್ಳೋಣ ಆ ಮಿಷಿನ್ರಿ. ಆ ಹತ್ತು ವರ್ಷ ನಾವು ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂದ್ಕೊಂಡ್ರು ಕೂಡ ಪ್ರತಿ ವರ್ಷ ನಮ್ಗೆ ಒಂದು ಮೂವತ್ತು ಲಕ್ಷ ಡಿಪ್ರಿಸಿಯೇಷನ್ ಕಳೆದ್ಬಿಡಿ ಆ ಕೇಪೆಕ್ಸ್ ಅಲ್ಲಿ. ಎಷ್ಟು? ಮೂರು ಕೋಟಿ ಮಿಷಿನ್ರಿಗೆ ಹತ್ತು ವರ್ಷಕ್ಕೆ ಒಂದು ಹತ್ತು ಪರ್ಸೆಂಟ್ ನೀವು ಕಳೆದು ಬಿಡಿ, ಮೂವತ್ತು ಲಕ್ಷ ಡಿಪ್ರಿಸಿಯೇಷನ್ನೇ ಕಳೆದು ಬಿಡಿ. ನೀವಿಷ್ಟು ಕಳೆದ್ರೂ ಕೂಡ ವರ್ಷ ಇಡೀ ನೀವು ಲೆಕ್ಕಾಚಾರ ಮಾಡಿದ್ರೆ, because I am talking this on annual note, ಇವಾಗ ನಾನೇನ್ ಕೇಪೆಕ್ಸು ಮತ್ತೆ ನನಗೆ ಒಪೆಕ್ಸ್ ಮಾಡಲ್ ಬಗ್ಗೆ ಚರ್ಚೆ ಮಾಡಿದೆ, ಇದು ನಾನು ಪ್ರತಿ ವರ್ಷದ ಮಾತಾಡ್ತಾ ಇದ್ದೀನಿ, ಒಂದೊಂದು ವರ್ಷದ ಮಾತಾಡ್ತಾ ಇದ್ದೀನಿ, it is annual. So ಇವಾಗ ನಿಮಗೆ ಕೆಪೆಕ್ಸ್ ಒಪೆಕ್ಸ್ ಮಾಡೆಲ್ನ ನಾವು ಮುಂದಿಟ್ಟು ಮಾತಾಡೋದಾದ್ರೆ ಒಂದ್ ಕೋಟಿನೂ ಕೂಡ ನಾವು ಗಡಿಯನ್ನ ಮುಟ್ತಾ ಇಲ್ಲ ಇಲ್ಲಿ. ವೇರಿನ್ ನೀವು ಈ ರೆಂಟಲ್ ಕಾಂಟ್ರಾಕ್ಟ್ ಮಾಡೆಲ್ನ ಅಪ್ಲೈ ಮಾಡಿದ್ರೆ ನಿಮ್ಗೆ ಒಂದು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ಹೋಗ್ತಾ ಇದೆ ಪ್ರತಿ ವರ್ಷ. ಏಳು ವರ್ಷಕ್ಕೆ ಹದಿಮೂರು ಕೋಟಿ ಮೂವತ್ಮೂರು ಲಕ್ಷ ಗಡಿಯನ್ನ ಮುಟ್ಟುತ್ತೆ.
ನಿಮ್ಗೆ ಅಸೆಟ್ ಬಿಲ್ಡ್ ಆಗ್ತಾ ಇಲ್ಲ. It is a liability, it is a pure liability. ನೀವು ಜಸ್ಟ್ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಕಟ್ತಾ ಹೋಗ್ತಾ ಇದ್ದೀರಾ. ವೆರಿನ್ ಅಟ್ಲೀಸ್ಟ್ ಇದು ಸರ್ಕಾರಕ್ಕೆ ಒಂದು ವ್ಯಾಲ್ಯೂ ಅಡಿಷನ್ ಆಗುತ್ತೆ, ಒಂದು ಅಸೆಟ್ ಆಗಿ ಒಂದು ಪರಿವರ್ತನೆ ಆಗ್ತದೆ. And at the same time ಇವಾಗ ಇನ್ನೊಂದು ಇಪ್ಪತ್ತಾರು ಈ ಸ್ವೀಪಿಂಗ್ ಮಿಷಿನ್ಗಳು ಬಿ ಬಿ ಎಂ ಪಿ ಯಾರ್ಡ್ಗಳಲ್ಲಿ ಬಿಸಾಕಿದ್ದಾರೆ ಅಂತ ಕೇಳಿದೆ. ಅಂದ್ರೆ ಅದು ಸೈಡಲ್ಲಿ ನಿಲ್ಸಿದ್ದಾರೆ, ಅದು ಯಾಕೆ ಅಂತ ಕೇಳಿದ್ರೆ ನನಗೆ ಗೊತ್ತಿಲ್ಲ. I mean ಇದಕ್ಕೆ ಯಾರಾದ್ರೂ ಸೀರಿಯಸ್ ಆಗಿ ಒಂದು ಟೆಕ್ನಿಕಲ್ ಟೀಮ್ ಯಾವ್ದಾದ್ರು ಒಂದು ವರದಿ ಮಾಡಿದಾರ ಅಂದ್ರೆ ಇಲ್ಲ, ನಮಗ್ ಬಂದಿರುವಂತ ರಿಪೋರ್ಟ್ ಇಲ್ಲ, B B F B B M P officials are quoting. ಈಗ ಇದನ್ನ ನಾವು ರಿಪೇರಿ ಮಾಡಬೇಕು ಅಂದ್ರೆ ಒಂದು ನಾಲ್ಕರಿಂದ ಆರು ಕೋಟಿ ರೂಪಾಯಿಯಷ್ಟು ಹಣಕಾಸು ವೆಚ್ಚ ಆಗಬಹುದು ಅಂತ B B M P officials ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ನಮಗೆ ಬಂದಿರತಕ್ಕಂಥ ಮಾಹಿತಿ. ಈಗ ಆ ಇಪ್ಪತ್ತಾರು ಮಿಷಿನು ನಾಲ್ಕರಿಂದ ಐದು ಕೋಟಿ ರೂಪಾಯಿಗೆ ನೀವು ಅದನ್ನ ಸರಿಪಡಿಸ್ಕೊಂಡು, ಅಥವಾ ನನಗೆ ಗೊತ್ತಿಲ್ಲ ಇನ್ನೂ ಏನಾದ್ರೂ ಕೂತ್ಕೊಂಡು ಒಂದ್ ಸ್ವಲ್ಪ ಕಮ್ಮಿ ಮಾಡಿ ಕೂತು ಒಂದು ಒಳ್ಳೆ ಟೆಕ್ನಿಕಲ್ ಟೀಮ್ಗೆ ಕೊಟ್ಟು ಅದನ್ನ ಒಂದು ರಿಪೋರ್ಟ್ ತಗೊಂಡು ಇನ್ನೇನಾದ್ರು ಕಮ್ಮಿ ಮಾಡೋದಕ್ಕಾಗತ್ತಾ, ಆದರೆ ಮೂರ್ ಮೂರು ಕೋಟಿಲೇ ಮಾಡ್ಬೋದಾ, ನಾಲ್ಕು ಕೋಟಿನೇ ಆಗತ್ತಾ, ಇದನ್ನ ಕೂತ್ ಚರ್ಚೆ ಮಾಡಿ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಈಗ ಇಪ್ಪತ್ತಾರು ಮಿಷಿನ್ನ ಏನ್ ಸೈಡಲ್ಲಿ ಬಿಸಾಕಿದ್ದಾರೆ ಅದನ್ನ ರಿಪೇರಿ ಆದ್ರೂ ಮಾಡಿ ಈಗ ಅದನ್ನ ಕೆಲಸ ಶುರು ಮಾಡ್ಬೋದಲ್ವಾ? ಸಿ ಒಂದು ಇಲ್ಲಿ ಬಹಳ ಜನ ಹೇಳುವಂಥದ್ದು, ಈಗ ಎ ಎಂ ಸಿ ಯಾರು ತಗೊಂಡಿದ್ದಾರೆ, ಈ ಕಾಂಟ್ರಾಕ್ಟ್ನ ಯಾರು ಪಡ್ಕೊಂಡಿದ್ದಾರೆ, ಇದರಲ್ಲಿ ಸಾಕಷ್ಟು ವೈಫಲ್ಯತೆಗಳು ಮೇಂಟೆನೆನ್ಸ್ ನಲ್ಲಿ ಕಾಣ್ತಾ ಇದೆ ಅಂತಕ್ಕಂಥದ್ದು ಒಂದು ಚರ್ಚೆ. ಜೊತೆಯಲ್ಲಿ ಬಹಳ ಜನ ಇವತ್ತು ನಮ್ಗೆ ಡ್ರೈವರ್ಸ್ಗಳನ್ನ ಅದನ್ನ ನಾವು ಆ ಗಾಡಿಯನ್ನ ಯೂಸ್ ಮಾಡೋದಕ್ಕೋಸ್ಕರ ನಾವು ಡ್ರೈವರ್ಸ್ನ ಏನು ಅವ್ರನ್ನ ಕರ್ಕೊಳ್ತೇವೆ, ಅವ್ರಿಗೆ ಆ ಗಾಡಿಯನ್ನ ಕೊಡ್ತೇವೆ, ಅವ್ರಿಗೆ ಆ ಸ್ಕಿಲ್ಡ್ ಲೇಬರ್ ಆಗಿದ್ಯಾ, ಅವ್ರಿಗೆ ಟ್ರೈನಿಂಗ್ ಆಗಿದ್ಯಾ, ಅದನ್ನ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಇದು ಒಂದಷ್ಟು ಜನ ವಾರ್ಡ್ಗಳಲ್ಲಿ ಯಾರು ರೆಸಿಡೆಂಟ್ಸ್ ಇದ್ದಾರೆ, ಬೆಂಗಳೂರಿನ ನಾಗರಿಕರು, ಅವರು ಕೂಡ ಇಲ್ಲ ಇದನ್ನ ಸರಿಯಾಗಿ ಬಳಕೆ ಮಾಡ್ತಕ್ಕಂಥದ್ದು ಕೂಡ ಒಂದು ಟ್ರೈನಿಂಗು ಕೂಡ ಅವ್ರಿಗೆ ಆಗಿಲ್ಲ ಇಲ್ಲಿವರೆಗೂ ಅನ್ನೋದು ಕೂಡ ಒಂದು ಚರ್ಚೆ ಇದೆ, ಗಂಭೀರವಾದಂತ ಚರ್ಚೆ. ಇದು ಯಾರು ಬೆಂಗಳೂರಿನ ನಾಗರಿಕರು ವ್ಯಕ್ತಪಡಿಸ್ತಾ ಇರ್ತಕ್ಕಂಥ ಕೆಲವೊಂದಷ್ಟು ಅವರ ಅಭಿಪ್ರಾಯಗಳು. ಸರ್, ಈಗ ಇಪ್ಪತ್ತಾರು ಮಿಷಿನ್ ನ ನೀವು ನಾಲ್ಕು ಕೋಟಿ ಮೂರು ಕೋಟಿನಲ್ಲಿ ನೀವು ಸರಿನೇ ಪಡಿಸ್ಬೋದು ಅನ್ನೋದಾದ್ರೆ why don't you consider it? ಯಾತಕ್ಕೆ ಅದನ್ನ ಪರಿಗಣನೆಗೆ ತಗೊಳ್ಬಾರ್ದು? ಮೂರ್ ಕೋಟಿ ನಾಲ್ಕು ಕೋಟಿ ರೂಪಾಯಿ ಇವತ್ತು ನೀವು ಆರ್ನೂರ ಹದಿಮೂರು ಕೋಟಿ ರೂಪಾಯಿ ಖರ್ಚು ಮಾಡೋದಕ್ಕೆ ರೆಡಿ ಇರ್ತಕ್ಕಂಥ ಸರ್ಕಾರ ಆಲ್ರೆಡಿ ನೀವು ಕ್ಯಾಬಿನೆಟ್ ಅಲ್ಲಿ, ಯಾಕೆಂದ್ರೆ ಅಬೌವ್ ಫೈವ್ ಕ್ರೋರ್ಸ್ ಏನೇ ಇದ್ರು ಕೂಡ ಕ್ಯಾಬಿನೆಟ್ ಹೋಗ್ಲೇಬೇಕು, ಸಚಿವ ಸಂಪುಟದಲ್ಲಿ ಕ್ಲಿಯರೆನ್ಸ್ ತಗೊಂಡ್ ಬರ್ಲೇಬೇಕು. ಈಗ ನೀವು ಕ್ಯಾಬಿನೆಟ್ ಅಲ್ಲಿ ಇಟ್ಟು ಅಪ್ರೂವಲ್ ತಗೊಂಡು ಆರ್ನೂರ ಹದಿಮೂರು ಕೋಟಿ ರೂಪಾಯಿ ಈಗ ರೆಂಟಲ್ ಮಾಡನ್ನ ಅಪ್ಲೈ ಮಾಡಕ್ ಹೋಗ್ತಾ ಇದ್ದೀರಾ. ಆದ್ರೆ ಒಂದು ಇಲ್ಲಿ ಇರ್ತಕ್ಕಂಥ ಒಂದು ಪ್ರಶ್ನೆ, B C G B C G ಕಡೆಯಿಂದ Boston company ಅವರು, ಏಜೆನ್ಸಿ ಅವರು ಕೊಟ್ಟಿರ್ತಕ್ಕಂಥ ಒಂದು ವರದಿ. ಇದನ್ನ ರೆಂಟಲ್ ಮಾಡಲ್ ಆಗಿ ನೀವು ತಗೊಳ್ಳೋದಕ್ಕಿಂತ ಇದನ್ನ ಪರ್ಚೇಸ್ನ ಮಾಡ್ತಕ್ಕಂಥದ್ದು ಸೂಕ್ತ ಅನ್ನೋದ್ರ ಬಗ್ಗೆ ಬಿ ಸಿ ಜಿನೂ ಕೂಡ ಒಂದು ವರದಿಯನ್ನ ಕೊಟ್ಟಿದ್ದಾರೆ. ಆದ್ರೆ ಇವೆಲ್ಲವನ್ನ ಕೂಡ ರಾಜ್ಯ ಸರ್ಕಾರ ಗಾಳಿಗೆ ತೂರಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.